Hi friends, welcome to my channel. ಇನ್ನು ಇವತ್ತು ಬಂದು ಶುಕ್ರವಾರ. ಇನ್ನು ಸಿಂಪಲಾಗಿ ಶುಕ್ರವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಭಾನುವಾರ ಅಲ್ವಾ, ಇನ್ನು ಭಾನುವಾರ ಆ ವಿಡಿಯೋ ಅಪ್ಲೋಡ್ ಮಾಡೋದು ಅಂತ ಅಂದ್ಕೊಳ್ತೀನಿ, ಆಮೇಲೆ ನೆನಪಾಗುತ್ತೆ. ಕೆಲವರೆಲ್ಲ ಕೂಡ ವೇಟ್ ಮಾಡ್ತಾ ಇರ್ತೀರ. ಒಂದು ಸತಿ ನಾನು ಇದೇ ಥರನೇ ವೀಡಿಯೋದಲ್ಲಿ ಹಾಕ್ ಹೇಳಿದಾಗ ಪರವಾಗಿಲ್ಲ, ನಮ್ಮ ಕೆಲಸ ಎಷ್ಟೇ ಇರಲಿ ಎಲ್ಲ ಮುಗಿಸ್ಬಿಟ್ಟು ನೋಡ್ತೀವಿ, ಯಾವಾಗಾದ್ರೂ ಫ್ರೀ ಇದ್ದಾಗ ನಿಲ್ಲಿಸ್ಬೇಡಿ ಹಾಕಿ ಅಂತ ಕೂಡ ಕಾಮೆಂಟ್ ಮಾಡಿದ್ರಿ. ಹಾಗಾಗಿ ಹಂಗೆ ನೆನ್ಪು ಮಾಡಿಕೊಂಡೆ, ವೇಟ್ ಮಾಡ್ತಾ ಇರ್ತಾರೆ, ಸಾಕು ಒಂದು ಹತ್ತು ನಿಮಿಷ ಇತ್ತು ವೀಡಿಯೋ ಅಷ್ಟೇ, ಅದನ್ನೇ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಶುಕ್ರವಾರ ಫ್ರೆಂಡ್ಸ್. ಇನ್ನು ಇವತ್ತು ವ್ಲಾಗ್ ಅಷ್ಟೊಂದು ಏನು ಜಾಸ್ತಿ ತೆಗಿಲಿಲ್ಲ ನಾನು. ಇನ್ನು ತೋಟದಿಂದ ಬಂದ ತಕ್ಷಣ ಇನ್ನು ಪವಿತ್ರ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿ ಇನ್ನು ಅಡುಗೆ ಮಾಡ್ತಾಯಿದ್ಲು. ಇನ್ನು ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ಕೊತಾ ಇದ್ರು. ಇನ್ನು ಗುರುವಾರ ಸಂಕ್ರಾಂತಿ ಹಬ್ಬ ಮುಗೀತಲ್ವ, ಇನ್ನು ಶುಕ್ರವಾರ ಬೆಳಗ್ಗೆ ಇದು. ಇನ್ನು ಮಕ್ಕಳು ಕೂಡ ಡ್ರೆಸ್ ಚೇಂಜ್ ಮಾಡಿರಲಿಲ್ಲ. ಇನ್ನು ಸಾಯಂ ಅಂದರೆ ಗುರುವಾರ ಸಾಯಂಕಾಲ ಕೂಡ ಪೂಜೆ ಮಾಡಿಬಿಟ್ಟು ಇನ್ನು ಹಾಕ್ಕೊಂಡಿದ್ರು. ಇನ್ನು ಬೆಳಗ್ಗೆ ಮತ್ತೆ ಇವತ್ತು ಶುಕ್ರವಾರ ಅಂಗನವಾಡಿಗೆ ಹೋಗೋವರೆಗೂ ರೆಡಿ ಮಾಡೋವರೆಗೂ ಇನ್ನು ಅದೇ ಬಟ್ಟೆಯಲ್ಲೇ ಇದ್ದರು. ಅದಕ್ಕೆ ಇನ್ನು ನಾನು ಅತ್ತೆ ಇವತ್ತು ಬಂದುಬಿಟ್ಟು ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ ಕವಿತಾ ಕರೆಗೆ. ಇನ್ನು ಅದಕ್ಕೆ ಇನ್ನು ಲಾ ವ್ಲಾಗ್ ಏನು ಕೂಡ ನಾನು ಜಾಸ್ತಿ ಏನು ಮಾಡೋದಕ್ಕಾಗಲಿಲ್ಲ ವೀಡಿಯೋ. ಅದಕ್ಕೆ ಮನೆ ಹತ್ರ ಇದ್ದಾಗ ಒಂದು ಸ್ವಲ್ಪ ಮಾಡಿಕೊಂಡೆ, ಮತ್ತು ಅಲ್ಲಿ ಹೊಲ್ದಲ್ಲಿ ಒಂದು ಸ್ವಲ್ಪ ಮಾಡಿದೆ ಅಷ್ಟೇ. ಅದನ್ನು ನಿಮ್ಮ ಹತ್ರ ಸಿಂಪಲಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಯೋಶಿತ ಅಂತೂ ಈ ಥರ ಹೊಸ ಬಟ್ಟೆ ಏನಾದರೂ ಕಂಡ್ರೆ ಸಾಕು, ಅವಳು ನೋಡೋದು ಜಾಸ್ತಿ. ನಮ್ಮ ಕಲ್ಯಾಣ ಶರ್ಟ್ ಹಾಕೊಂಡಿದ್ರೆ ಅದು ಬಟನ್ನ ಕಡಿಯೋದಕ್ಕೆ ಹೋಗ್ತಾ ಇದ್ದಾಳೆ. ನಿಜವಾಗ್ಲೂ ಮಕ್ಕಳನ್ನ ಎಷ್ಟು ಹುಷಾರಾಗಿ ನೋಡ್ಕೋಬೇಕಂದ್ರೆ ಅಷ್ಟು ಹುಷಾರಾಗಿ ನೋಡ್ಕೋಬೇಕು. ಗೊತ್ತಿರಲ್ಲ ಯಾವ ಟೈಮಲ್ಲಿ ಏನಂತ ಹೇಳ್ಬಿಟ್ಟು. ಚಿಕ್ಕ ಪುಟ್ಟ ವಿಷಯಗಳಾಗಲಿ ತುಂಬ ಅಬ್ಸರ್ವ್ ಮಾಡಿ ನೋಡ್ತಾ ಇರಬೇಕು ಅಷ್ಟು ಇದು. ಇಲ್ಲಾಂದರೆ ಯಾವ ಎಲ್ಲಿ ಯಾಮಾರ್ತಾರೋ ಯಾಮಾರಿ ಬಿಡ್ತೀವೋ ಅನ್ನೋದೇ ಒಂಥರ ಭಯ ಅನಿಸುತ್ತೆ. ಇನ್ನು ನಮ್ಮ ಮನೇಲಂತೂ ಎಲ್ಲರೂ ಕೂಡ ಜಾಸ್ತಿ ಮಕ್ಳ ಬಗ್ಗೆನೇ ಸ್ವಲ್ಪ ನಿಗಾ ಇಟ್ಟಿರ್ತೀವಿ. ಇನ್ನು ಹೊರಗಡೆ ಹೋದ್ರು ಒಳಗಡೆ ಹೋದ್ರೂ ಓಡಾಡ್ಕೊಂಡಿರ್ತೀವಲ್ವ ನಾವು ಕೂಡ, ಹಂಗೆ ಒಂದು ಕಣ್ಣು ಆಡಿಸ್ತಾನೇ ಇರ್ತೀವಿ. ಇನ್ನು ಇವತ್ತು ಬಂದ್ಬಿಟ್ಟು ನಮ್ಮ ಮನೇಲಿ ಬೇಳೆ ಪಪ್ಪು ಮಾಡಿತ್ತು, ಸಿಂಪಲಾಗಿ ತುಂಬ ಚೆನ್ನಾಗಿತ್ತು. ಇನ್ನು ನಮ್ಮದು ಜಾರು ಕೆಟ್ಟೋಗ್ಬಿಟ್ಟಿದೆ, ಅದಕ್ಕೆ ಇನ್ನು ಏನು ಕೂಡ ಸಾಂಬಾರು ಏನು ಮಾಡಿರಲಿಲ್ಲ. ಇನ್ನು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಇನ್ನು ಈರುಳ್ಳಿ ಅದೆಲ್ಲ ಹಾಕ್ಬಿಟ್ಟು ಇನ್ನು ಸಿಂಪಲಾಗಿ ಬೇಳೆ ಎಲ್ಲ ಹಾಕಿ ಪಪ್ಪು ಮಾಡಿದ್ಲು. ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಕೂಡ. ಇನ್ನು ಬೆಳಗ್ಗೆನೇ ನಮ್ಮ ಅಣ್ಣ ಮಂಜಣ್ಣ ಪರಂಗಿ ಹಣ್ಣು ನಮ್ಮ ಮರದಲ್ಲೇ ಬಿಡ್ತಾ ಇರ್ತವೆ, ಅದನ್ನು ಕಟ್ ಮಾಡಿ ಕೊಟ್ಟಿದ್ದರು. ನಮ್ಮ ಯೋಶಿತಂತೂ ಹಣ್ಣು ಆಗಲಿ ತರಕಾರಿ ಆಗಲಿ ಎಲ್ಲ ಕೂಡ ತುಂಬ ಚೆನ್ನಾಗಿ ತಿಂತಾಳೆ. ನನ್ನ ಮಗನಿಗೆ ಅಬ್ಬಾ ಇದೆ ಅಂದರೆ ಅವನಿಗೆ ನಿಜವಾಗ್ಲೂ ಒಂದೊಂದ್ಸತಿ ತುಂಬ ಕೋಪ ಬಂದುಬಿಡುತ್ತೆ ನನಗಂತೂ. ಏನು ಮಾಡಿದ್ರು ಕೂಡ ತಿನ್ನೋದೇ ಇಲ್ಲ ಜಪ್ಪಯ್ಯ ಅಂದರೂ ಕೂಡ. ಏನೋ ತಿನ್ನಬೇಕೋ ಬೇಡವೋ, ಇದೇನು ಕೊಟ್ಟಿದ್ದಾರೋ ನನಗೆ ಅನ್ನೋ ರೇಂಜಲ್ಲಿ ಅವನು ಇದು ಮಾಡ್ತಾ ಇರ್ತಾನೆ. ನಿಜ ಯೋಶಿತ ಆಗಲಿ ಧನು ಆಗಲಿ ಆ ಥರ ಎಲ್ಲ ಏನೂ ಇಲ್ಲ ನಿಜವಾಗ್ಲೂ. ಏನಾದರೂ ಕೊಡಲಿ, ಹಣ್ಣು ಏನಾದರೂ ಕೊಡಲಿ, ಆರಾಮಾಗಿ ತಿನ್ಕೊಂಡು ಚೆನ್ನಾಗಿರ್ತಾರೆ. ಇವನಂತೂ ಪರವಾಗಿಲ್ಲ, ಇಲ್ಲಿಗೆ ಬಂದಾಗಿಂದ ತುಂಬ ಮೇಲೂ ನೂರು ಪರ್ಸೆಂಟ್ಗೆ ತೊಂಬತ್ತು ಪರ್ಸೆಂಟ್ ಮೇಲೂ ನನಗೆ ಅಷ್ಟು ಇದು. ಇನ್ನು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಊಟ ಮಾಡ್ತಾ ಇದ್ದಾನೆ. ಮತ್ತು ಮನೇಲಿ ಏನಾದರೂ ಹೇಳಿದ್ದು ಕೂಡ ಕೇಳ್ತಾ ಇದ್ದಾನೆ, ಎಲ್ಲ ಮಾಡ್ತಾ ಇದ್ದಾನೆ. ಅದಕ್ಕೆ ಸ್ವಲ್ಪ ಖುಷಿ ಪಡ್ಬೇಕು ನಾನು. ಇನ್ನು ಮಕ್ಕಳಿಗೆಲ್ಲ ನೋಡಿಬಿಟ್ಟು ಇನ್ನು ನಾವು ಕೂಡ ಊಟ ಮಾಡಿ ಇನ್ನು ಕೆಲ್ಸಕ್ಕೆ ಬಂದ್ವಿ ನಾನು ಅತ್ತೆ. ಸ್ವಲ್ಪ ಬೆಂಡೆಕಾಯಿ ಬಿಡಿಸೋದು ಮತ್ತು ಬದನೆಕಾಯಿ ಬಿಡಿಸೋದು ಮತ್ತು ಹಸಿರು ಮೆಣಸಿನ್ಕಾಯಿ ಬಿಡಿಸೋದು, ಇಷ್ಟು ಕೆಲಸ ಇತ್ತು ಸದ್ಯಕ್ಕೆ ಇವತ್ತು. ಇನ್ನು ಕೂಲರ್ ಕೂಡ ಎಲ್ಲರೂ ಕೂಡ ಬಂದಿದ್ವಿ. ಇನ್ನು ಕಮಲಾ ಆಂಟಿ ಮತ್ತು ಲಕ್ಷ್ಮಿ ಅಕ್ ಲಕ್ಷ್ಮಿ ಆಂಟಿ, ಇನ್ನೊಬ್ಬರು ಇದಾರೆಲ್ಲ ಲಕ್ಷ್ಮಿ ಆಂಟಿ, ಅವರಿಬ್ಬರು ಲಕ್ಷ್ಮಿ ಆಂಟರು, ಮತ್ತು ನಾಗ ನಾಗಮ್ಮ ಅಂತ ಹೇಳ್ಬಿಟ್ಟು ಅವಳು, ಇನ್ನು ನಾನು, ಇನ್ನು ಕವಿತಕ್ಕ, ಅತ್ತೆ, ಇಷ್ಟು ಜನನೇ ಇವತ್ತು. ಇನ್ನು ಫಸ್ಟು ಬೆಂಡೆಕಾಯಿ ಎಲ್ಲ ಬಿಡಿಸಿದ್ವಿ ಫ್ರೆಂಡ್ಸ್. ಇನ್ನು ಬೆಂಡೆಕಾಯಿ ಎಲ್ಲ ಬಿಡಿಸಿ ಆಮೇಲೆ ಬದನೆಕಾಯಿ ಬಿಡ್ಸೋಕೆ ಹೋದ್ವಿ. ಅಲ್ಲೂ ನಾನು ಏನು ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ಕೆಲ್ಸಕ್ಕೆ ಹೋಗಿರ್ತೀವಿ, ಅಲ್ಲಿ ಏನು ಕೂಡ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ಎಲ್ಲರೂ ಕೂಡ ಪರ್ ಬೇಗ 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 ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ನಾನು ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಇನ್ನು ಸ್ಟಾಪ್ ಮಾಡಿಬಿಟ್ಟು ಇನ್ನು ಕೆಲಸ ಮುಗಿಸ್ಕೊಂಡು ಬಂದ್ವಿ. ಇನ್ನು ಟೈಮ್ ಬಂದುಬಿಟ್ಟು ಇನ್ನು ಎರಡು ಗಂಟೆ ಹತ್ತತ್ರ ಆಗ್ತಿತ್ತು. ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ಅಲ್ಲೇ ಗುಡ್ಲಾಕಿದ್ದಾರೆ ಕವಿತಕ್ಕರು. ಇನ್ನು ಅಲ್ಲೇ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ತೀವಿ ಮಧ್ಯಾಹ್ನ ಟೈಮು. ಏನೋ ಒಂಥರ ಹಳ್ಳಿ ಲೈಫ್ ಎಷ್ಟು ಚೆನ್ನಾಗಿರುತ್ತಲ್ವ, ತುಂಬ ಖುಷಿ ಕೊಡುತ್ತೆ ನನಗಂತೂ. ನಾನು ಚಿಕ್ಕ ಹುಡುಗಿ ಇದ್ದಾಗಿಂದ ತುಂಬ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಫೀಲಿಂಗ್ ಇವಾಗ ಬರ್ತಾ ಇದೆ. ತವ್ರ ಮನೇಲಿ ಮಕ್ಕಳು ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡಿಕೊಂಡು ಅಪ್ಪ ಅಮ್ಮ ಎಷ್ಟು ಅವ್ರಿಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ನಮಗೇನು ಕಷ್ಟ ಬರಬಾರ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬೆಳೆಸಿರ್ತಾರೆ. ಬಟ್ ಗಂಡನ ಮನೆಗೆ ಬಂದಾಗ ಪ್ರತಿಯೊಂದು ಕೂಡ ನಾವು ಕಲ್ತ್ಕೋಬೇಕು, ಕಲ್ತ್ಕೊಳ್ಳೇಬೇಕು, ಅನಿವಾರ್ಯನೂ ಇರುತ್ತೆ. ಅದು ನಮಗೆ ಒಂದು ಮುಂದೆ ಒಂದು ಭವಿಷ್ಯನೂ ರೂಪಿಸ್ಕೊಡುತ್ತೆ. ನಾವೆಷ್ಟೇ ಓದಲಿ, ಎಷ್ಟೇ ಬರೀಲಿ, ಎಷ್ಟೇ ನಮಗೆ ನಾಲೆಡ್ಜ್ ಇದೆ ಅಂದರೂ ಕೂಡ ರೈತ ರೈತರು ಅಂತ ಕರೆಸ್ಕೊಳ್ಳೋಕ್ಕೆ ಮತ್ತು ರೈತರು ಹೊಲದಲ್ಲಿ ಹೋಗಿ ಕೆಲಸ ಮಾಡೋದಕ್ಕೆ ಅದು ಅದಕ್ಕಿಂತ ಅದೃಷ್ಟ ಏನಿಲ್ಲ. ನಾನಂತೂ ತುಂಬ ಖುಷಿ ಪಡ್ತೀನಿ ಫ್ರೆಂಡ್ಸು. ನನಗೆ ಆದಷ್ಟು ನನಗೆ ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, ಅಸಲು ನನಗೆ ಈ ಕೆಲಸ ಬರುತ್ತೋ ಇಲ್ವೋ, ನಾನು ಕೂಲಿ ಕೆಲಸ ಮಾಡ್ತೀನೋ ಇಲ್ವೋ ಅನ್ನೋ ಡೌಟೇ ನನಗಿತ್ತು ಇಷ್ಟು ದಿನ. ನಾನು ಅಸಲು ನನಗೇನು ಬರೋದೇ ಇಲ್ಲ ಬರೋದೇ ಇಲ್ಲ ಅಂತಲೇ ಅನ್ನಿಸ್ತಾ ಇತ್ತು. ಬಟ್ ಒಂದಕ್ಕೊಂದು ಒಂದಕ್ಕೊಂದು ಕಲ್ತ್ಕೊಂಡು ಕಲ್ತ್ಕೊಂಡು ಬರ್ತಾ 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 ನಾನು ಮಾಡ್ತಿದ್ದೀನಲ್ವ, ನಾನು ಎಲ್ಲರೂ ಎಲ್ಲರೂ ಅಷ್ಟು ಅಂದರೆ ಎಲ್ಲರೂ ಮಾಡೋ ಥರನೇ ನಾನು ಮಾಡ್ತಾಯಿದ್ದೀನಲ್ವ, ಇದಿಷ್ಟೇ ಕೆಲಸ ಈಸಿ ಅಲ್ವಾ, ನಾನು ಯಾಕೆ ಇಷ್ಟು ವರ್ಷ ಸುಮ್ಮನೆ ಹಿಂದೇಟಾಗ್ತಾ ಇದ್ದೆ, ಮುಂಚೆನೂ ಕಲ್ತ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತಲ್ವ ಅನ್ನೋ ಒಂದು ನನಗೆ ಇವಾಗ ಅನ್ನಿಸ್ತಾ ಇದೆ ನಿಜವಾಗ್ಲೂ. ಪರವಾಗಿಲ್ಲ, ಎಲ್ಲರೂ ಥರನೇ ನಾನು ನಾರ್ಮಲಾಗಿ ಕೆಲಸ ಮಾಡ್ತೀನಿ, ನನಗೇನು ಅನಿಸೋದಿಲ್ಲ, ಆರಾಮಾಗಿ ಮಾಡ್ಕೊಂಡು ಬರ್ತೀನಿ. ಮತ್ತು ಅವ್ರು ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಹಿಂದೆ ಕೂಡ ಹಿಂದೂ ಕೂಡ ಉಳಿಯಲ್ಲ. ಅಕಸ್ಮಾತ್ ಸಪೋಸ್ ಹಿಂದೆ ಉಳಿದ್ರು ಕೂಡ ಮುಂದೆ ಹೋಗಿರೋರು ಕೂಡ ಹಿಂದೆ ಹಿಂದೆ ಬಂದುಬಿಟ್ಟು ನನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರ ನಿಜವಾಗ್ಲೂ ಏನೋ ಒಂಥರ ಭಾಳ ಖುಷಿ ಕೊಡುತ್ತೆ ನನಗೆ. ದಿನಾ ಹಿಂಗೆ ಕೆಲ್ಸಕ್ಕೆ ಹೋದರೂ ಕೂಡ ಆರಾಮ್ಸೆ ಹೋಗ್ತೀನಿ. ಬಟ್ ಮನೇಲಿ ನಮ್ಮ ಮನೆಯವರು ಸ್ವಲ್ಪ ಬೈತಾ ಇರ್ತಾರೆ, ಬೇಡ ಬೇಡ ಅಂತೇಳ್ಬಿಟ್ಟು. ಅವ್ರೇನು ಹೇಳ್ತಾರೆ ಫ್ರೆಂಡ್ಸ್, ಬೇಡ ಹಂಗೆ ಹಿಂಗೆ ಅಂತೇಳ್ಬಿಟ್ಟು. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ದುಡ್ಕೊಂಡು ತಿನ್ನೋಕೆ ಯಾವ ಕೆಲಸ ಆದರೆ ಹೇಳು, ಒಳ್ಳೆ ಕೆಲಸ ಆದರೆ ಸಾಕಲ್ವ. ಕೂಲಿ ಮಾಡ್ಕೊಂಡು ತಿಂದರೂ ಕೂಡ ನಿಯತ್ತಾಗಿ ಕೂಲಿ ಮಾಡ್ಕೊಂಡು ತಿನ್ನಬೇಕು, ನಿಯತ್ತಾಗಿ ಬದುಕಬೇಕು, ಅದೇ ಒಂದು ಜೀವನ ನನ್ನ ಪ್ರಕಾರ. ಹಾಗಾಗಿ ಹೆಣ್ಮಕ್ಳು ಯಾವುದೇ ಕೆಲಸ ಆಗಲಿ, ಕೂಲಿ ಕೆಲಸ ಮಾಡ್ಕೊಂಡು ತಿಂದರೂ ಕೂಡ ನಾವು ಒಂದು ಹೆಮ್ಮೆಯಿಂದ ಮಾಡ್ಕೊಂಡು ತಿನ್ನಬೇಕು. ಹೆಮ್ಮೆಯಿಂದನೂ ಇದು ಬರುತ್ತೆ ನಮಗೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರಬೇಕು. ಎಲ್ಲರೂ ಕೂಡ ಹಿಂಗೆ ಜೊತೆಗಿರ್ತಾರೆ, ಹಿಂಗೆ ನೋಡ್ಕೊತಾರೆ ಅಂತ ಯಾವುದೇ ಒಂದು ಕಾನ್ಫಿಡೆನ್ಸಾಗಿ ನಾವು ಬದುಕಬಾರ್ದು. ಸ್ವತಂತ್ರವಾಗಿ ಬದುಕೋದು ಕೂಡ ಕಲ್ತ್ಕೋಬೇಕು. ಹಾಗಾಗಿ ನನ್ನ ನನ್ನ ಅಂದರೆ ನನಗಿರೋ ಪರಿಸ್ಥಿತಿ, ನಾನಿರೋ ಪರಿಸ್ಥಿತಿಯಲ್ಲಿ ಎಲ್ಲ ಕೂಡ ಕಲ್ತ್ಕೊಂಡ್ರೆ ಒಳ್ಳೇದಲ್ಲ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಆರಾಮಾಗೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಅಮ್ಮರ ಮನೆಯಲ್ಲಂತೂ ಒಂದು ದಿನವೂ ಹಿಂಗೆ ನಾನು ಹೊಲದ ಮುಖನೇ ನೋಡಿ ನೋಡಿರಲಿಲ್ಲ. ಬಟ್ ಇಲ್ಲಿಗೆ ಬಂದಾಗ ಅತ್ತೆ ಜೊತೆಗೆ ಅತ್ತೆಗೆ ಊಟ ತೊಗೊಂಡೋಗಿ ಕೊಟ್ಟಾಗ ಹಂಗೆ ಸ್ವಲ್ಪ ಮೆಲ್ಲಗೆ ನಿಧಾನಕ್ಕೆ ಮಾಡ್ಕೊಂಡು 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 ಫುಲ್ ಅಭ್ಯಾಸ ಆಗಿದೆ. ಇವಾಗ ಯಾವುದೇ ಕೆಲಸ ಆಗಲಿ ಪರ್ಫೆಕ್ಟಾಗೆ ಮಾಡ್ತಿದ್ದೀನಿ. ಅದೊಂಥರ ತುಂಬ ಖುಷಿ ಇದೆ ನನಗೆ. ಇನ್ನು ಫೈನಲ್ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇನ್ನು ಲಾಸ್ಟಲ್ಲಿ ಹಸ್ರುಗಾಯಿ ಬಿಡ್ಸೋಕಂತ ಬಂದ್ವಿ. ಇದಾಗಲೇ ಲಾಸ್ಟ್ನೇ ಬೀಡು, ಇನ್ನೇನು ಎಲ್ಲ ಕೂಡ ಗಿಡ ಎಲ್ಲ ತೆಗೆಸ್ತಾರೆ. ಅದಕ್ಕೆ ತೆಗ್ಸೋಕ್ಕಿಂತ ಮುಂಚೆ ಸ್ವಲ್ಪ ಚೆನ್ನಾಗಿದ್ವು ಹಸ್ರುಗಾಯಿ ಕೂಡ, ಅಲ್ಲಿ ಅಲ್ಲಿ ಚೆನ್ನಾಗಿದ್ದು, ನನ್ನ ಗಿಡದಲ್ಲಿ ದಪ್ಪ ಕೂಡ ಇದ್ವು. ಅದಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ, ಎಲ್ಲ ಬು ನೆಲ ಸಮ ಮಾಡಿದ್ರೆ ಎಲ್ಲ ಗಿಡ ಎಲ್ಲ ಹಾಳಾಗ್ತವೆ, ಹೆಂಗೋ ಇದಾಗುತ್ತೆ. ಅಟ್ಲೀಸ್ಟ್ ಒಂದು ಸ್ವಲ್ಪ ಸಿಕ್ಕಷ್ಟು ಸಿಗಲಿ, ಸ್ವಲ್ಪ ಬಿಡಿಸ್ಕೊಂಬಿಟ್ಟು ಆಮೇಲೆ ಎಲ್ಲ ಇದು ಮಾಡೋಣ ಅಂತ ಹೇಳಿ ಇನ್ನು ಕವಿತಕ್ಕರ ಅವನು ಕೂಡ ಬಿಡ್ಸೋಕೆ ಇಟ್ಟಿದ್ರು. ಆರಾಮಾಗಿ ಬಿಡ್ಸ್ಕೊಬಂದು ಏನು ಕೂಡ ಇವತ್ತು ಅಷ್ಟೊಂದು ರಿಸ್ಕ್ ಅನ್ನಿಸ್ಲಿಲ್ಲ. ಎಲ್ಲರೂ ಕೂಡ ಇರ್ತೀವಲ್ವ, ಮಾತಾಡಿಕೊಂಡು ನಕ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೊಬರ್ತೀವಿ. ಬಟ್ ಎಲ್ಲ ಇರುತ್ತೆ, ಆದರೆ ನಮ್ಮ ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇನ್ನು ಎಲ್ಲರೂ ಇದ್ದಾರೆ, ನಾವೇ ಕೆಲಸ ಮಾಡಬೇಕು, ಅವ್ರು ಮಾಡ್ಕೊಂಡು ಹೋಗಲಿ ಹಂಗೆ ಹಿಂಗೆ ಅನ್ನೋದಿಲ್ಲ. ಒಂದು ಕೂಲಿ ಕೆಲಸ ಆದರೂ ಕೂಡ ಕರೆಕ್ಟಾಗಿ ನಿಯತ್ತಾಗಿ ಮಾಡ್ಕೊಂಡು ಬರಬೇಕಾಗುತ್ತೆ. ಹಾಗಾಗಿ ಇನ್ನು ಫೈನಲಿ ಕೆಲಸ ಎಲ್ಲ ಮುಗಿಸಿದ್ವಿ. ಇನ್ನು ಸಂಜೆ ಟೈಮ್ ಫ್ರೆಂಡ್ಸ್ ಇದು. ಇನ್ನು ಸಂಜೆ ಮನೆಗೆ ಬರುವಾಗ ಇನ್ನು ಐದು ಗಂಟೆ ಐದು ಕಾಲಾಗಿತ್ತು. ಇನ್ನು ಹೂವು ಎಲ್ಲ ಬಿಡಿಸಿದ್ವಿ. ಕವಿತಕ್ಕರ್ ಮಲ್ಲಿಗೆ ಹೂವಿನ ಗಿಡ ಎಲ್ಲ ಕೂಡ ಹಾಕಿದ್ದಾರೆ. ಇನ್ನು ಎಲ್ಲರೂ ಕೂಡ ಹೋಗ್ಬಿಟ್ಟು ಇನ್ನು ಹೂವು ಎಲ್ಲ ಬಿಡಿಸ್ಕೊಂಡು ಇನ್ನು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ರೆಡಿ ಆಗ್ತಾಯಿದ್ವಿ. ಇನ್ನು ಅಷ್ಟರಲ್ಲಿ ಕವಿತಕ್ಕ ಎಲ್ರಿಗೂ ಕೂಡ ಸ್ವಲ್ಪ ಹೂವು ಮತ್ತು ಬದನೆಕಾಯಿ ಬಿಡಿಸಿದ್ವಲ್ವ, ಬದನೆಕಾಯಿ, ಹಸಿರು ಮೆಣಸಿನ್ಕಾಯಿ, ಇನ್ನು ಬೆಂಡೆಕಾಯಿ ಫಸ್ಟ್ಗೆ ಬಿಡಿಸಿದ್ವಿ. ಇನ್ನು ಬೆಂಡೆಕಾಯಿ ಮನೆ ಹತ್ರ ಇತ್ತು ಚೀಲ, ಅಲ್ಲೇ ಬಂದು ಇಸ್ಕೊಂಡು ಹೋಗಿ ಅಂತ ಹೇಳಿದರು. ಇವಾಗ ಪ್ರೆಸೆಂಟ್ ಅಲ್ಲಿ ಏನಿದೆಯೋ ಅಷ್ಟು ಮಾತ್ರ ಎಲ್ರಿಗೂ ಕೂಡ ಭೇದ ಭಾವ ಇಲ್ದಂಗೆ ಎಲ್ರಿಗೂ ಕೂಡ ಸ್ವಲ್ಪ ಸ್ವಲ್ಪ ಕೊಟ್ಟರು. ನಿಜವಾಗ್ಲೂ ಹಳ್ಳೀಲಿ ಈ ಥರ ಇದ್ರಂತೂ ತುಂಬ ಇದು. ಕೆಲವರು ಎಲ್ಲರೂ ಇದೇ ಥರ ಇರ್ತಾರಂತ ಹೇಳೋಕ್ಕಾಗಲ್ಲ. ಕೆಲವರು ಇರ್ತಾರೆ, ಅಯ್ಯೋ ಕೊಟ್ಟರೆ ಹೋಗುತ್ತಲ್ಲ, ಅದೇ ಇದ್ದರೆ ನಮ್ಮ ನಾವಿನ್ನೂ ಸ್ವಲ್ಪ ಲಾಭ ಪಡಿಬೋದಲ್ಲ ಅನ್ನೋ ಮೈಂಡ್ಸೆಟ್ ಕೂಡ ತುಂಬ ಜನಕ್ಕಿರುತ್ತೆ. ಬಟ್ ಕೆಲವ್ರಿಗಿರುತ್ತೆ, ಬಟ್ ಕೆಲವ್ರಿಗಿರೋದಿಲ್ಲ. ಅವರು ಕೂಡ ಬಿಸಿಲಲ್ಲಿ ಬಂದು ಮಾಡಿರ್ತಾರೆ ಕಷ್ಟಪಟ್ಟು. ನಾವು ಕರೆದ ತಕ್ಷಣ ಬೇರೆಯವ್ರಿಗೆಲ್ಲ ಹೇಳಿದ್ರು ಕೂಡ ನಮಗೆ ಬಂದು ಮಾಡಿ ಕೆಲಸ ಮಾಡಿಕೊಟ್ಟಿರ್ತಾರೆ ಅನ್ನೋ ಅವ್ರಿಗೂ ಕೂಡ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಈ ವಿಷಯದಲ್ಲಿ ಮಾತ್ರ ನಾ ಇವರಂತೂ ತುಂಬ ಒಳ್ಳೆಯ ಮನೆತನ ಇವ್ರದ್ದು. ಕವಿತಕ್ಕಾಗಲಿ, ಅವ್ರ ಮನೆಯವರಾಗಲಿ, ಅವ್ರ ಮಕ್ಕಳಾಗಲಿ, ಒಟ್ಟು ಅವ್ರ ಫ್ಯಾಮಿಲಿ ಎಲ್ಲ ಕೂಡ ತುಂಬ ಇದರಲ್ಲಿ ಇದು ಇದರಲ್ಲ ಅಂದರೆ ಇನ್ನೊದ್ರಲ್ಲಾದರೂ ಬರುತ್ತೆ ಅಲ್ವಾ, ನಾವು ಯಾಕೆ ಇದು ಮಾಡ್ಕೋಬೇಕಂತ ಹೇಳಿ ಇವಾಗ ಇವತ್ತು ಬಿಡಿಸಿದೀವಲ್ಲ ಕೆಲವ್ರಿಗೆಲ್ಲ, ನಮಗೆಲ್ಲ ಕೂಡ ಅಟ್ಲೀಸ್ಟ್ ಒಂದು ಎರಡು ಮೂರು ದಿನ ಮಾಡ್ಕೊಂಡು ತಿನ್ನೋಷ್ಟು ತರಕಾರಿ ಸಿಕ್ತು ಇನ್ನು ಕೆಲ್ಸಕ್ಕೆ ಬಂದಿರೋ ತಕ್ಷಣ. ಇನ್ನು ಎಲ್ರಿಗೂ ಕೂಡ ಕೊಟ್ಟರೆ ಇನ್ನು ನಾವು ಕೂಡ ಇಸ್ಕೊಂಡು ಇನ್ನು ಮನೆ ಕಡೆ ಹೊರಡ್ತಾ ಇದ್ದೀವಿ. ಈಗ ಸ್ವಲ್ಪ ನಡ್ಕೊಂಡು ಹೋಗ್ಬೇಕು, ಸ್ವಲ್ಪ ಅಷ್ಟು ದೂರ ಏನಿಲ್ಲ, ಇನ್ನು ಅಷ್ಟು ಹತ್ರನೂ ಇಲ್ಲ.
ಒಂದು ಸ್ವಲ್ಪ ಮುಂದೆ ಹೋಗಬೇಕು. ಇನ್ನು ಬೇಗನೂ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಆಗುತ್ತೆ ಅಷ್ಟೇ ನಡ್ಕೊಂಡು ಹೋಗಿ ನಡ್ಕೊಂಬರೋದಕ್ಕೆ. ತೀರ ಅಷ್ಟೊಂದೇನು ದೂರ ಇಲ್ಲ. ಇನ್ನು ಊರ ಮುಂದೆ ನಿಂತ್ಕೊಂಡ್ರಂತೂ ಇನ್ನು ತೆಂಗಿನ ಮರ ಎಲ್ಲ ಕೂಡ ಕಾಣಿಸ್ತಾ ಇರ್ತವೆ. ಇನ್ನು ಫೈನಲಿ ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದ ತಕ್ಷಣನೇ ಕೈಕಾಲು ಮುಖ ತೊಳ್ಕೊಂಡು ಇನ್ನು ಮಕ್ಕಳ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಇನ್ನು ಕುತ್ಕೊಬಿಟ್ಟೆ ನಾನಂತೂ. ಇನ್ನು ಅತ್ತೆ ಹೊರಗಡೆ ಕುತ್ಕೊಂಡಿದ್ರು. ಇನ್ನು ನಾವು ಬರೋಷ್ಟೊತ್ತಿಗೆ ಪಾಪ ಬೆಳಗ್ಗೆಯಿಂದ ಮನೇಲಿ ಅಷ್ಟೇ ತುಂಬ ಕೆಲಸ ಇರುತ್ತೆ ಫ್ರೆಂಡ್ಸ್. ಮಕ್ಕಳು ಇಟ್ಕೊಂಡು ಮಕ್ಕಳು ನೋಡಿಕೊಂಡು ಕೆಲಸ ಮಾಡ್ಕೊಳ್ಳೋದಂದ್ರೆ ಅಷ್ಟು ಸುಲಭ ಅಲ್ಲ. ಇನ್ನು ಪವಿತ್ರ ಅಷ್ಟೇ ಬೆಳಗ್ಗೆ ಹುಡುಗರು ಮೂರು ಜನ ಹುಡುಗರನ್ನೆಲ್ಲ ನೋಡಿಕೊಂಡು ಇನ್ನು ಬಟ್ಟೆ ಎಲ್ಲ ಒಗ್ದಾಕಿ ಮನೆ ಕೆಲಸ ಎಲ್ಲ ಮಾಡ್ಕೊಂಡಿದ್ಲು. ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಇನ್ನು ಸಾಯಂಕಾಲಕ್ಕೆ ಅಡುಗೆ ಮಾಡ್ತಾಯಿದ್ಲು. ನಮ್ಮ ಯೋಶಿತ ಅಂತೂ ಇವತ್ತು ನೋಡ್ತಾ ಇರ್ಬೋದು ಯಾವ ಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಇವಳಿಗೆ ಫ್ರಾಕು, ಲಂಗ, ಬ್ಲೌಸ್ ಅವೆಲ್ಲ ಏನು ಕೂಡ ಒಪ್ಪಲ್ಲ. ಈ ಥರ ಒಂದು ಅಂಗಿ ಚಡ್ಡಿ ಹಾಕ್ಬಿಟ್ರಂತೂ ಸೂಪರಾಗಿ ಕಾಣಿಸ್ತಾ ಇರ್ತಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಈ ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಕೂಡ ಎಲ್ರಿಗೂ ಶೇರ್ ಮಾಡಿ. ನಿಮ್ಮಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಕಮೆಂಟ್ಸ್ ಮಾಡಿ ವಿಡಿಯೋ ಏನು ಅನ್ನಿಸ್ತು ಅನ್ನೋದು ಕೂಡ. ಇನ್ನು ಮುಂದೆ ಬರುವ ವೀಡಿಯೋಗಳು ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ, ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.